Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಅಂದರೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಗುರುವಾರದ ದಿನ ನೋಡಿ, ಅಮಾವಾಸ್ಯೆ ಹಿಂದಿನ ದಿನ ಹಾಗೂ ಮುಂದಿನ ದಿನ ಎರಡೂ ಕೂಡ ನಮಗೆ ಮುಂದೆ ಹಿಂದೆ ಅನ್ನೋದು ಕೂಡ ಅಷ್ಟೇ ಪ್ರಭಾವ ಇರುವಂಥದ್ದು. ಸಾಕಷ್ಟು ಜನ ಅಮಾವಾಸ್ಯೆ ದಿನಗಳಲ್ಲಿ ಕಾರಣಾಂತರಗಳಿಂದ ನಾವು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಸಮಸ್ಯೆಗಳು ಅಂತ ಜಾಸ್ತಿ ಆದಾಗ ಅಥವಾ ನೀವು ನೋಡಿ ಇನ್ನೂ ಒಳ್ಳೆಯ ರೀತಿಯಲ್ಲೂ ಕೂಡ ನಮಗೆ ಸಾಕಷ್ಟು ಒಂದು ಬದಲಾವಣೆಗಳು ಬೇಕು ಅಂತ ಬಯಸುವಂಥವರು ಈ ಪರಿಹಾರಗಳನ್ನು, ಅದು ಗುರುವಾರ ನಮಗೆ ನೋಡಿ ಗುರು ಗುರುವಿನ ಆಶೀರ್ವಾದ ಅನ್ನೋದು ತುಂಬ ದೊಡ್ಡದು. ಗುರುವಿನ ಆಶೀರ್ವಾದಕ್ಕೋಸ್ಕರ ಮನೆಯಲ್ಲಿ ನೀವು ನೋಡಿ ಅರಿಶಿಣದ ನೀರಿನಿಂದ, ಅಂದರೆ ಮನೆ ಒರೆಸ್ಕೊಳ್ಬೇಕಾದ್ರೆ ಸ್ವಲ್ಪ ಅರಿಶಿಣವನ್ನು ಹಾಕಿ, ಹಾಗೂ ಸಂಜೆ ಅಥವಾ ಬೆಳಗ್ಗೆ ಯಾವ ಸಮಯದಲ್ಲಾದರೂ ಪರವಾಗಿಲ್ಲ, ಚಿಕ್ಕದಾಗಿ ಒಂದು ಲೋಟ ನೀರು ತಗೊಂಡಿದೆ ನೀವು ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕಿ ನಿಮ್ಮ ಮನೆಯಲ್ಲಿ ಪ್ರೋಕ್ಷಣೆ ಮಾಡಿ. ಮೂಲೆ ಮೂಲೆಯಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಹಾಕಿ, ಏಕೆಂದರೆ ಜಾಸ್ತಿ ಚೆಲ್ಲೋದಕ್ಕೆ ಹೋಗಬೇಡಿ. ಈ ರೀತಿ ಹಾಕಿದಾಗ ನಮಗೆ ಗುರುವಿನ ಬಲ ಕೂಡ ಜಾಸ್ತಿ ಆಗುತ್ತೆ ಹಾಗೂ ಕೆಟ್ಟ ಶಕ್ತಿಗಳು ಕೂಡ ದೂರ ಆಗುವಂಥದ್ದು. ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ ಗುರುವಾರ. ಗುರುವಾರ ನೀವು ತಪ್ಪದೆ ತುಳಸಿ ದೇವಿಯ ಮುಂದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕೆಂದರೆ ತುಳಸಿ ದೇವಿಯ ಹತ್ತಿರ ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಅದು ಪೂರ್ತಿಯಾಗಿ ನಮಗೆ ಪೂಜೆ ಮಾಡಿದಷ್ಟೇ ಫಲ ನಮ್ಮದಾಗುತ್ತೆ. ಈ ದಿನ ನೀವು ಏನೇ ಮಾಡಲಿ ಬಿಡಲಿ, ತುಳಸಿ ಮಾತೆಯ ಹತ್ತಿರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂಬತ್ತು ಗುರುವಾರಗಳು ಯಾರು ತಪ್ಪದೆ ಆ ತಾಯಿಗೆ ನೋಡಿ ತಾಮ್ರದ ಚೊಂಬಲ್ಲಿ ಶುದ್ಧವಾದಂಥ ನೀರನ್ನು ತಗೊಂಡಿದ್ದೆ, ಚಿಟಿಕೆ ಚಿಟಿಕೆ ಅಷ್ಟೇ ಪಚ್ಚ ಕರ್ಪೂರ, ಒಂದು ಚಿಟಿಕೆ ಅರಿಶಿಣ ಹಾಕಿ ಸಂಕಲ್ಪ ಮಾಡಿಕೊಂಡು ನಮಗೆ ಇರುವ ಸಾಲಗಳೆಲ್ಲ ತೀರಬೇಕು, ಇರುವ ಕಷ್ಟಗಳೆಲ್ಲ ಬಗೆಹರಿಬೇಕು ಅಂತ ಕೇಳ್ಕೊಳ್ತಾ ಒಂಬತ್ತು ವಾರಗಳು ತುಳಸಿ ಮಾತೆಗೆ ನೀರನ್ನು ಸಮರ್ಪಿಸಿ. ಈ ರೀತಿ ಕಂಪಲ್ಸರಿ ಒಂದು ವಾರ ಕೂಡ ಬಿಡದೆ ಯಾರು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವರಿಗೆ ಇರುವಂಥ ಎಷ್ಟೇ ಸಮಸ್ಯೆಗಳು ಕೂಡ ಬಗೆಹರಿಯುವಂಥದ್ದಾಗುತ್ತೆ. ಹಾಗೂ ತುಳಸಿ ಕಟ್ಟೆಯ ಹತ್ತಿರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಕೆಂಪು ಬಟ್ಟೆ ಇರಬೇಕಾಗುತ್ತೆ ನಮಗೆ ಚಿಕ್ಕದಾಗೆ, ಅದನ್ನು ನೀವೇನು ಜಾಸ್ತಿ ದೊಡ್ಡದಾಗಿ ತಗೊಳ್ಳೋದಕ್ಕೆ ಹೋಗಬೇಡಿ. ಆ ಕೆಂಪು ಬಟ್ಟೆಯಲ್ಲಿ ಕೆಲವೊಂದು ವಸ್ತುಗಳನ್ನು ನಾನಿಲ್ಲಿ ತಿಳಿಸ್ತೀನಿ. ಆ ವಸ್ತುಗಳನ್ನು ಕಟ್ಟಿ ನೀವು ಆ ಜಾಗದಲ್ಲಿ, ಅಂದರೆ ತುಳಸಿ ಮಾತೆ ಬುಡ ಇಟ್ಟು ಇರುತ್ತಲ್ವ, ಅಲ್ಲಿ ಕಟ್ಟೋದೇನು ಬೇಡ, ಆ ಜಾಗದಲ್ಲಿ ಇಟ್ಟುಬಿಟ್ಟು ಇಪ್ಪತ್ನಾಲ್ಕು ಗಂಟೆಗಳ ಕಾಲಾವಕಾಶ ಅಂದರೆ ಅಲ್ಲಿ ಇಡಬೇಕಾಗುತ್ತೆ. ಆ ಶಕ್ತಿ ಅನ್ನೋದು ಆ ವಸ್ತುಗಳಿಗೆ ತುಂಬಿದಾಗ ಅದನ್ನು ನಾವು ವ್ಯಾಪಾರದ ಜಾಗದಲ್ಲಿ ಇಟ್ಕೊಳ್ಬಹುದು, ಅಂದರೆ ಗಲ್ಲಾಪಟ್ಟಿಗೆಯಲ್ಲಿ ಇಟ್ಕೊಳ್ಬಹುದು, ಒಡವೆಗಳಿಡುವ ಜಾಗದಲ್ಲಿ ಇಡಬಹುದು, ಅಥವಾ ನಾವು ದುಡ್ಡು ಇಡುವ ಜಾಗದಲ್ಲಿ ಇಡಬಹುದು. ಸುಮಾರು ಜನ ಸ್ನೇಹಿತರೆ, ಈಗ ನಾವು ಆನ್ಲೈನ್ ಟ್ರಾನ್ಸಾಕ್ಷನ್ ಇರೋದ್ರಿಂದ ಎಲ್ಲ ಹಣವನ್ನು ದುಡ್ಡು ನಾವು ಒಂದು ಇದರಲ್ಲೇ ಇಟ್ಕೊಳ್ತೀವಿ. ನೀವುಗಳು ಅದನ್ನು ಮತ್ತೆ ನೋಡಿ, ಸ್ವಲ್ಪ ದುಡ್ಡಾದರೂ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಅಂದರೆ ನೀವು ಸಂಬಳ ತಗೊಂಡು ಬರ್ತೀರೋ ಅಥವಾ ನೀವೇ ಬಿಸ್ನೆಸ್ ಮಾಡ್ತಾ ಇರ್ತೀರೋ, ನಿಮಗೆ ತಿಂಗಳು ವಾರ ಈ ಥರ ಬರುತ್ತಲ್ವ, ಆ ದಿನಗಳಲ್ಲಿ ತಪ್ಪದೆ ಒಂದು ದಿನ ಮನೆಗೆ ಕೊಂಡುಕೊಂಡು ನೀವು ಅಂದರೆ ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ನಾವು ಮೊದಲ ಕಾಲದಲ್ಲೆಲ್ಲ ಕೈಯಲ್ಲಿ ದುಡ್ಡನ್ನು ಇಟ್ಕೊಳ್ತಾ ಇದ್ವಿ, ಆ ಫೀಲು ಆ ಸಂತೋಷ ಅನ್ನೋದು ಬೇರೆ ರೀತಿಯಲ್ಲೇ ಇರುತ್ತೆ. ಈಗ ಯಾವಾಗಲೂ ಅಷ್ಟೇ ಒಂದು ಸೇಫ್ಟಿಯಾಗೂ ಕೂಡ ನಾವು ಬ್ಯಾಂಕಲ್ಲೇ ಇಡೋದು ಕೂಡ ಅದು ಒಳ್ಳೆಯದೇ. ಆದರೆ ಸ್ವಲ್ಪನಾದರೂ ನೀವು ತಗೊಂಡು ಬಂದು ಮನೆಯಲ್ಲಿ ಪೂರ್ತಿಯಾಗಿ ಒಂದು ದಿನ ಇಟ್ಕೊಳ್ಳಿ. ಅದಾದ ಮೇಲೆ ನೀವು ತಗೊಂಡೋಗಿ ನಿಮ್ಮ ವ್ಯವಸ್ಥೆಗೆ ಅನುಗುಣವಾಗಿ ಇಟ್ಕೊಳ್ಬಹುದು. ಈ ದಿನ ತಿಳಿಸುವಂಥ ಒಂದು ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾವು ಒಡವೆ ಅಂಗಡಿಗಳಿಗೆ ಹೋದಾಗ ನಮಗೆ ಆ ತಾಮ್ರದ ಕಾಯಿನ್ಸ್ ಅನ್ನೋದು ಸಿಗುತ್ತೆ ನೋಡಿ. ಆ ಕಾಯಿನನ್ನು ನೀವು ಯಾವುದಾದ್ರೂ ಪರವಾಗಿಲ್ಲ ತಗೊಂಡು ಬಂದು ಇಟ್ಕೊಳ್ಳಿ. ನಮ್ಮ ಹಣಕಾಸಿನ ಸಮಸ್ಯೆಗಳು ನಮಗೆ ಜಾಸ್ತಿ ಆದಾಗ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ ಅನ್ನುವಾಗ ಪ್ರತಿನಿತ್ಯ ಕೂಡ ನಮಗೆ ಒಂದಲ್ಲ ಒಂದು ಕಷ್ಟವನ್ನು ನೋಡ್ತಾ ಇದ್ದೀವಿ ಅಂತ ಹೇಳುವಂಥವರು ತುಳಸಿ ಗಿಡದ ಹತ್ತಿರ ಅಂದರೆ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ ಆ ಜಾಗದಲ್ಲಿ ಅದನ್ನು ಇಟ್ಟುಬಿಟ್ಟು ಮಣ್ಣು ಮುಚ್ಚಿಬಿಡಬೇಕು. ಪೂರ್ತಿಯಾಗಿ ಒಂದು ದಿನ ಇರಬೇಕು. ಅದಾದಮೇಲೆ ಅದನ್ನು ನೀವು ತೆಗೆದುಬಿಟ್ಟು ಎತ್ಕೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ರೆ ಅದು ಜಾಸ್ತಿ ಆಗುತ್ತೆ. ಒಂದು ಪರಿಹಾರ. ಮತ್ತೊಂದು ನೋಡಿ, ಹನ್ನೊಂದು ರೂಪಾಯಿ ಕಾಯಿನು ಕೆಂಪು ಬಟ್ಟೆಯಲ್ಲಿ ಹಾಕಬೇಕು. ಹಾಗೆ ನೀವು ಸ್ವಲ್ಪ ಏಲಕ್ಕಿಯನ್ನು ಹಾಗೂ ಲವಂಗ, ಅರಿಶಿಣ, ಕುಂಕುಮ, ಹಾಗೆ ಅರಿಶಿಣದ ಕೊಂಬು ಇದನ್ನು ನೀವು ಹಾಕಬೇಕು. ಅಂದರೆ ಅರಿಶಿಣದ ಕೊಂಬು ಒಂದು ತಗೊಳ್ಳಿ, ಐದು ಅಥವಾ ಮೂರು ಏಲಕ್ಕಿ, ಲವಂಗ, ಹನ್ನೊಂದು ರೂಪಾಯಿ ಕಾಯಿನು, ಅರಿಶಿಣ, ಕುಂಕುಮ ಇದನ್ನು ತಗೊಂಡಿದ್ದೆ ಗಂಟು ಕಟ್ಟಬೇಕು. ನೀವು ಕಟ್ಟಿಬಿಟ್ಟಿದ್ದೆ ತುಳಸಿ ದೇವಿಯ ಹತ್ತಿರ ಅಂದರೆ ಬುಡದ ಹತ್ತಿರ ಇಟ್ಟುಬಿಟ್ಟು ಸಂಕಲ್ಪ ಮಾಡಿಕೊಳ್ಬೇಕು. ಇದಕ್ಕೆಲ್ಲನೂ ನಾವು ಸ್ನಾನ ಮಾಡಿರಬೇಕು, ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ.
ಯಾವುದೇ ಕಾರಣಕ್ಕೂ ಅಷ್ಟೇ ಹೆಣ್ಮಕ್ಳು ತುಳಸಿ ಗಿಡದ ಹತ್ತಿರ, ಅಂದರೆ ನೀವು ಪೂಜೆಗೆ ಮಾಡುವಂಥ ತುಳಸಿ ಗಿಡ ಇರುತ್ತಲ್ವ, ಅದಕ್ಕೆ ನೀವು ಎಲೆಗಳನ್ನು ಕಿತ್ಕೊಳ್ಳೋದಕ್ಕೆ ಹೋಗಬೇಡಿ. ಬುಡದ ಹತ್ತಿರ ಈ ಗಂಟನ್ನು ಕಟ್ಟಿ ಇಟ್ಟುಬಿಟ್ಟಿದ್ದೆ. ಆಮೇಲೆ ಸಂಕಲ್ಪ ಮಾಡಿಕೊಂಡು ಒಂದು ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ಇರಬೇಕಾಗುತ್ತೆ ಅದು. ಅದಾದಮೇಲೆ ನೀವು ತಗೊಂಡು ಬಂದು ಅದೇ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಅಥವಾ ನೀವು ಎಲ್ಲಿ ವ್ಯಾಪಾರ ಮಾಡ್ತೀರಾ ನೋಡಿ ಆ ಜಾಗದಲ್ಲೂ ಕೂಡ ಇಟ್ಕೊಳ್ಬಹುದು. ಇದನ್ನು ಈ ರೀತಿ ಇಟ್ಕೊಳ್ಳೋದ್ರಿಂದ ಒಂಥರ ನಮಗೆ ಶ್ರೀರಕ್ಷೆ. ಇದು ಒಂದು ತಿಂಗಳು ಅಥವಾ ಮೂರು ತಿಂಗಳವರೆಗೂ, ಅಂದರೆ ನಮಗೆ ತುಂಬ ಚೆನ್ನಾಗಿ ವರ್ಕ್ ಆಗಬೇಕು ಅಂದರೆ ನಲವತ್ತ ಒಂದು ದಿನ ಇಟ್ಕೊಳ್ಳಿ ಸಾಕು. ನಲವತ್ತ ಒಂದು ದಿನ ಆದಮೇಲೆ ನೀವೇನು ಮಾಡಬೇಕು ಅಂದರೆ ಅದನ್ನು ತಗೊಂಡೋಗ್ಬಿಟ್ಟಿದ್ದೆ ಅಂದರೆ ಗಂಟನ್ನು ಸ್ನೇಹಿತರೆ, ಆ ಗಂಟು ಹನ್ನೊಂದು ರೂಪಾಯಿ ಸಮೇತ ತಗೊಂಡೋಗ್ಬಿಟ್ಟಿದ್ದೆ. ನೀವು ಅರಳಿ ಮರದ ಬುಡದಲ್ಲಿ ಹಾಕ್ಬಿಟ್ಟು ಬರಬೇಕು. ಅಥವಾ ಇಲ್ಲ ಅರಳಿ ಮರದ ಹತ್ತಿರ ನೀವು ಹಾಕೋದಾದರೆ ಹನ್ನೊಂದು ರೂಪಾಯಿ ಯಾರಿಗಾದರೂ ದಾನವಾಗೂ ಕೂಡ ಕೊಡಬಹುದು. ಈ ಇರುವ ವಸ್ತುಗಳು, ಇನ್ನು ಬಾಕಿ ಇರುವ ವಸ್ತುಗಳನ್ನ ಬುಡದಲ್ಲಿ ಹಾಕಿ ಅಷ್ಟೇ. ಇನ್ನು ಇದು ಮಾತ್ರ ತಾಮ್ರದ ಕಾಯಿನ್ ಅಂತ ಹೇಳಿದೆ ಅಲ್ವಾ, ಅದನ್ನು ನಿಮ್ಮ ಪರ್ಸಲ್ಲೇ ಇಟ್ಕೊಳ್ಳಿ. ಮತ್ತು ನೀವು ಅದು ಒಂದು ತಿಂಗಳವರೆಗೂ, ಅಂದರೆ ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಕೂಡ ಅದನ್ನು ಬದಲಾಯಿಸ್ಕೊಳ್ಬಹುದು. ಯಾವ ಥರ ಬದಲಾಯಿಸ್ಕೊಳ್ಳೋದು ಅಂದರೆ ಆ ಪರ್ಸಲ್ಲಿರುವಂಥ ಅದೇ ಕಾಯಿನನ್ನು ಮತ್ತೆ ತೆಗೆದುಬಿಟ್ಟಿದ್ದೆ ನೀವು ಅರಿಶಿಣದ ನೀರಲ್ಲಿ ತೊಳೆದು ಬಿಟ್ಟು ಮತ್ತೆ ತುಳಸಿ ಮಾತೆಯ ಮಣ್ಣಲ್ಲಿ, ಅಂದರೆ ಆ ಬುಡದ ಹತ್ತಿರ ಮಣ್ಣನ್ನು ತೆಗೆದುಬಿಟ್ಟು ಅದೇ ಕಾಯಿನನ್ನು ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಮತ್ತೆ ಅದನ್ನು ತಗೊಂಡು ನೀವು ಪರ್ಸಲ್ಲಿ ಇಟ್ಕೊಳ್ಳಿ. ಅಂದರೆ ತೊಳೆದು ಬಿಟ್ಟು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಮಣ್ಣಿದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಒಂದು ಪೇಪರಲ್ಲಿ ಅದನ್ನು ಫೋಲ್ಡ್ ಮಾಡಿಬಿಟ್ಟಿದ್ದೆ ಇಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಆ ಶಕ್ತಿ ಅನ್ನೋದು ತುಂಬಿರುತ್ತೆ. ನಮ್ಮ ಸಂಕಲ್ಪ ಅನ್ನೋದು ತುಂಬಿಸ್ಕೊಂಡಿರ್ತೀವಿ ಆ ಕಾಯಿನ್ಗೆ. ಆಗ ಆ ಶಕ್ತಿ ಅನ್ನೋದು ಡಬಲ್ ಆದಾಗ ನಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಎರಡೂ ಪರಿಹಾರಗಳು ಕೂಡ ಮಾಡ್ಕೊಳ್ತೀವಿ ಅನ್ನೋದಾದರೆ ಮಾಡ್ಕೊಳ್ಬಹುದು, ಅಥವಾ ನಿಮಗೆ ಒಂದು ಪರಿಹಾರನೂ ಮಾಡ್ಕೊಳ್ಬಹುದು. ಯಾವತ್ತಾದರೂ ನೀವು ಆ ಕಾಯಿನ್ ತಂದಾಗ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗಲಿ. ಎಲ್ರಿಗೂ ಧನ್ಯವಾದಗಳು.